ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. So ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಅವರು ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ದಿನಗಳಲ್ಲಿ ಬರುವಂತಹ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ, ಹಾಯ್ ಮೇಡಮ್, ಹಾಯ್. ಅಲ್ಲಿ ಸಿ ಸಿ ಸಿರಿ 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 ಸಿರಿ. <laughs> ಓಕೆ, ಅಲ್ಲಿ ನೋಡ್ತಿಲ್ಲ, ತೊಂದರೆ ಇಲ್ಲ. ಸೊ ಫ್ರೆಂಡ್ಸ್, ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ ನಾನು, ಲೈಕ್ ಸ್ಯಾಲ್ರಿ ಬಗ್ಗೆ, ನೆಕ್ಸ್ಟ್ ವಿಡಿಯೋ ಬಂದು ಸ್ಯಾಲ್ರಿ ಬಗ್ಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ತುಂಬ ಅನುಮಾನ ಇದೆ. ಸೊ ಇಲ್ಲಿ ಯಾರಾದರೂ ವರ್ಕ್ ಮಾಡ್ತಿದ್ದಾರಾ, ಸ್ಯಾಲ್ರಿ ತಗೋತಿದ್ದಾರಾ, ಎಷ್ಟು ಜನ ಸ್ಯಾಲ್ರಿ ತಗೋತಿದ್ದಾರೆ ಅಂತ ಎಲ್ಲ ಹೇಳ್ಬಿಟ್ಟು. ಎಸ್ ಫ್ರೆಂಡ್ಸ್, ಅದಕ್ಕೆ ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡಿ ನಾನೊಂದು 6 ಮಂತ್ ಆಯ್ತಾ ಬಂದಿದೆ. ಈ ಒಂದು 6 ಮಂತಲ್ಲಿ ಕೆಲವರು ವರ್ಕ್ನ ಮಾಡಿ ಸ್ಯಾಲ್ರಿ ತೊಗೊಂಡಿರುವಂಥದ್ದನ್ನ ನಾನು ಇಲ್ಲಿ ವಿತ್ ಪ್ರೂಫ್ ಅನ್ನೋದನ್ನ ಶೇರ್ ಮಾಡಬೇಕು ನಿಮ್ಮ ಜೊತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಕೆಲವ್ರಿಗೆ ಅನುಮಾನಗಳಿದ್ದಾವೆ, ಇಲ್ಲಿ ವರ್ಕ್ ನಡೀತಿದೆಯಾ ಆ್ಯಂಡ್ ಪೇಔಟ್ಸ್ ಬರ್ತಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು ಕೂಡ. ಖಂಡಿತವಾಗ್ಲೂ ಇಲ್ಲಿ ವರ್ಕ್ ನಡೀತಿದೆ ಆ್ಯಂಡ್ ಪೇಔಟ್ಸ್ ಕೂಡ ಬರ್ತಿದೆ. ಅದೆಲ್ಲದಕ್ಕೂ ಕೂಡ ಇವತ್ತು ನಿಮಗೆ ಅನುಮಾನಗಳು ಪರಿಹಾರ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಕೆಲವ್ರಿಗೆ ಏನಪ್ಪ ಅಂತಂದರೆ, ಅದು ಸರ್ವೇ ಸಾಮಾನ್ಯ ಎಲ್ರಿಗೂ ಬರುವಂಥದ್ದು. ಏನಪ್ಪ ಅಂದರೆ, ಈಗ ವರ್ಕ್ ಮಾಡ್ತಿರುವಂಥವ್ರು ಯಾರಾದರೂ ಬಂದು ಕಮೆಂಟ್ ಮಾಡಿದ್ರೆ ನಾನು ವರ್ಕ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ಕೆಲವರು ಬಂದು ನಮ್ಮಲ್ಲಿ ವರ್ಕ್ ಮಾಡ್ತಿರುವಂಥವ್ರು ನಿಜವಾಗ್ಲೂ ಒಂದು ಜೆನ್ಯೂನ್ ಫೀಡ್ಬ್ಯಾಕ್ನ ಕೊಟ್ಟಿದ್ದೀರಾ. ಅದಕ್ಕೆ ಹಾರ್ಟ್ಲಿ ಥ್ಯಾಂಕ್ಸ್ಫುಲ್ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನೀವು ವರ್ಕ್ ತೊಗೊಂಡಿರೋದಾಗಿರ್ಬೋದು, ವರ್ಕ್ ಮಾಡ್ತಿರೋದಾಗಿರ್ಬೋದು, ಎಲ್ಲವೂ ಕೂಡ ಕೊಟ್ಟಿದ್ದೀರಾ. ಆ್ಯಂಡ್ ಫ್ರೆಂಡ್ಸ್, ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಬಂದು ನಾವು ಕಮೆಂಟ್ ಹಾಕಿ ಎಲ್ಲರೂ ವಿಡಿಯೋ ಕೊಡಿ ಅಂತ ನಾವು ಕೇಳೋಕ್ಕಾಗಲ್ಲ. ಅವರು ಮನ್ಸ ಪೂರ್ತಿ ಮನ್ಸ ಇಚ್ಛೆಯಿಂದ ಅವ್ರಿಗೆ ಒಪ್ಪಿಗೆ ಇದ್ದು, ಸೊ ಅವ್ರು ಮಾಡ್ತಿರುವಂಥ ವರ್ಕ್ ಬಗ್ಗೆ ಅವ್ರು ವಿಡಿಯೋ ಕೊಟ್ಟರೆ ನಾವು ತೊಗೊಂಡು ಹಾಕ್ಬೋದು. ಅದು ಬಿಟ್ಟು ಬಲವಂತವಾಗಿ ನನಗೊಂದು ವಿಡಿಯೋ ಕೊಡಿ, ನಮ್ಮದು ವರ್ಕ್ ಬಗ್ಗೆ ವಿಡಿಯೋ ಕೊಡಿ ಅಂತ ನಾನು ಯಾರನ್ನೂ ಕೇಳಲ್ಲ. ದಯವಿಟ್ಟು ಅವ್ರ ಮನಸ್ಸಿಗೆ ಇಚ್ಛೆ ಇತ್ತಾ, ಸೊ ಓಕೆ ಫೈನ್, ನಾನು ತೊಗೊಂಡು ಹಾಕ್ತೀನಿ. ಸೊ ಯಾರೂ ಕೊಟ್ಟಿಲ್ಲ ಅಂದರೆ ನಾನು ಹಾಕೋಕ್ಕೆ ಹೋಗಲ್ಲ. ಅಂದ್ ಯಾರನ್ನೂ ಕೂಡ ಇದುವರೆಗೂ ನಾನು ಕೇಳಿಲ್ಲ ವಿಡಿಯೋ ಕೊಡಿ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು ನನ್ನ ಒಂದು ವರ್ಕಲ್ಲಿ ನನ್ನ ಒಂದು ಕೊಲೀಗ್ಸ್ ಏನು ಜೊತೆನಲ್ಲಿ ವರ್ಕ್ ಮಾಡ್ತಿದ್ದಾರೆ, ವರ್ಕ್ ತೊಗೊಂಡು ಅಂಥವ್ರಿಗೆ ನಾನು ಕೆಲವೊಂದು ಕಮೆಂಟ್ಸ್ಗಳು ಬಂದಾಗ ನಾನು ಕೇಳಿದ್ದೀನಿ. ಸೊ ಈ ಥರ ಅಂದರೆ ವರ್ಕ್ ಇದೆಯಾ ಇಲ್ಲಿ ಅಂತ ಅನುಮಾನ ಪಡೋರಿಗೆ ನೀವೇನು ಆನ್ಸರ್ ಮಾಡ್ತೀರಪ್ಪ ಅಂತ ಕೂಡ ನಾನು ಅವ್ರಿಗೆ ಕೇಳಿದ್ದೀನಿ ವಾಯ್ಸ್ ರೆಕಾರ್ಡಲ್ಲಿ, ಗ್ರೂಪ್ಗಳಲ್ಲಿ. ಸೊ ಆವಾಗ ಒಂದಷ್ಟು ಜನ ಬಂದು ಕೂಡ ಕಮೆಂಟ್ ಮಾಡಿರೋದು ಕೂಡ ಉಂಟು. ಅವ್ರಿಗೂ ಕೂಡ thanks ಹೇಳ್ತಾ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಕಂಪ್ಲೀಟ್ಲಿ ನಿಮಗೆ ಸ್ಯಾಲ್ರಿ ಬಗ್ಗೆ ಇರುತ್ತೆ. ಹಾಗೆ ನಾನು ಈ ಒಂದು 6 ಮಂತಲ್ಲಿ ಯಾರೆಲ್ಲ ಸ್ಯಾಲ್ರಿ ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಈ ಒಂದು 15 ಡೇಸ್ ಬ್ಯಾಕು ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಹೇಳ್ಬಿಟ್ಟು, ಅದು ಕೂಡ ತೆಲಂಗಾಣದಲ್ಲಿ ಲೊಕೇಟೆಡ್ ಆಗಿರುವಂತಹ ಕಂಪನಿ, ಜೆನ್ಯೂನ್ ಇದೆ ಅಂತ ಹೇಳ್ಬೋದು. ಆ ಒಂದು ಕಂಪ್ನಿ ಜಾಬ್ ಬಗ್ಗೆನೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೆ. ಸೊ ಕಳೆದ 15 ದಿವಸದಿಂದ ಆ ಒಂದು ವರ್ಕ್ ಫ್ರಮ್ ಹೋಮ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಅಲ್ಲಿ ಕೂಡ ವೀಕ್ಲಿ ಪೇಮೆಂಟ್ಸ್ ಇರುತ್ತೆ. ಆ ಕಳೆದ ವಾರ ಈ 15 ದಿವಸದಲ್ಲಿ ನಾನು ಏನು ತೊಗೊಂಡಿದ್ದೀನಿ ಇನ್ಕಮು, ಅದ್ರ ಜೊತೆಗೆ ನನ್ನ ಒಟ್ಟಿಗೆ ಬಂದು ವರ್ಕ್ನ ಮಾಡಿ ತೊಗೊಂಡಿರುವಂಥವ್ರದ್ದು ಫ್ಯೂ ಮೆಂಬರ್ಸ್ದು ನಾನು ಅದನ್ನು ಕೂಡ ಶೋ ಮಾಡ್ತೀನಿ. ಪೇಔಟ್ಸ್ ಅದು ಎವ್ರಿ ವೀಕ್ ಇರುತ್ತೆ. ಡಾಟಾ ಎಂಟ್ರಿ ಬಂದು ₹15,000 ಮಂತ್ಲಿ ಇರುತ್ತೆ. ಇದು ಬಂದು ವೀಕ್ಲಿ ಪೇಔಟ್ಸು, ಡಿಪೆಂಡ್ ಅಪಾನ್ ನಿಮ್ಮ ವರ್ಕ್ ಮೇಲೆ ಇರುತ್ತೆ. ಪ್ರತಿದಿನ 200 to 4000 ರುಪೀಸ್ವರೆಗೂ ಇನ್ಕಮ್ನ ಅರ್ನ್ ಮಾಡಲಿಕ್ಕೆ ಆ ಒಂದು ಕಂಪ್ನಿ ಅವಕಾಶ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗಾದರೆ ತಡೆ ಮಾಡೋದು ಬೇಡ, ಬನ್ನಿ ಯಾರೆಲ್ಲ ಪೇಔಟ್ಸ್ನ ತೊಗೊಂಡಿದ್ದಾರೆ, ಎಷ್ಟು ಯಾರಿಗೆಲ್ಲ ಸ್ಯಾಲ್ರಿ ಬಂದಿದೆ ಅಂತ ಹೇಳಿ ನೋಡೋಣ. ಈ ಒಂದು ಪೇಔಟ್ಸ್ ನೋಡಿ ಕೂಡ ನಿಮಗೂ ಒಂದು ನಂಬಿಕೆ ಬರ್ಬೋದು ಅಂತ ನಾನು ಭಾವಿಸ್ತೀನಿ. ಸೊ let's start, ಯಾರಿಗೆ ಪೇಮೆಂಟ್ ಯಾವ ರೀತಿ ಬಂದಿದೆ ಅಂತ ಹೇಳಿ ಚೆಕ್ ಮಾಡೋಣ.
ಸೊ ಫ್ರೆಂಡ್ಸ್, ಇದು ನಮ್ಮಲ್ಲಿ ವರ್ಕ್ ಮಾಡಿ ಪೇಔಟ್ಸ್ನ ತೊಗೊಂಡಿರುವಂಥವ್ರದ್ದಷ್ಟೇ ನಾನು ಇಲ್ಲಿ ಶೋ ಮಾಡ್ತಿರುವಂಥದ್ದು. ಸೊ ನೀವು ನೋಡ್ತಿರ್ಬೋದು friends, work from home salary paid ಅಂತ ಹೇಳ್ತಾನೆ ಡೈರೆಕ್ಟ್ ಅವರ ಬ್ಯಾಂಕ್ ಅಕೌಂಟ್ಗೆ ಇದು ಹೋಗುತ್ತೆ ಅಂತ ಹೇಳ್ತೀನಿ ನಾನು. ಸೊ ನೀವು ಮಾಡಿರುವಂತಹ ವರ್ಕು ಯಾವುದೇ ರೀತಿ ಕೈ ಕ್ಯಾಶ್ ಆಗಲಿ, ಲೈಕ್ ಇನ್ನೊಬ್ರಿಗೆ ಹಾಕೋದಾಗಲಿ ಇರೋದಿಲ್ಲ. ಡೈರೆಕ್ಟು ನಿಮ್ಮ ಅಕೌಂಟಿಗೆ ಬಂದು ತಲುಪುತ್ತೆ. ನೀವು ಮಾಡುವಂತಹ ವರ್ಕ್ಗೆ ನಿಮಗೆ ವಿತ್ ಸ್ಯಾಲ್ರಿ ಸ್ಲಿಪ್ನ ಕೂಡ ಪ್ರೊವೈಡ್ ಮಾಡ್ತಾರೆ ಇಲ್ಲಿ. ಸೊ ಫ್ರೆಂಡ್ಸ್, ಇದನ್ನು ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ನಮ್ದು ಯಾವುದೇ ರೀತಿ ಕಂಪನಿ ಅಲ್ಲ, ಜಸ್ಟ್ ಒಂದು ಫ್ರಾಂಚೈಸಿನ ತೊಗೊಂಡು ನಾನು ಈ ಒಂದು ವರ್ಕ್ ಫ್ರಮ್ ಹೋಮ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ನೀವು ಮಾಡುವಂತಹ ವರ್ಕ್ಗೆ 100% ಇಲ್ಲಿ ಸ್ಯಾಲ್ರಿನ ನಾವು ಪ್ರೊವೈಡ್ ಮಾಡಿಸ್ತೀವಿ, ಅಂದರೆ ನಮ್ಮ ಕಡೆಯಿಂದ ನಿಮಗೆ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನಕ್ಕೆ ಈ ಒಂದು ಡೌಟ್ಸ್ ಇತ್ತು, ಇಲ್ಲಿ ಸ್ಯಾಲ್ರಿ ಹಾಕ್ತಿದ್ಯಾ, ಪೇಔಟ್ಸ್ ಆಗ್ತಿದೆಯಾ ಇಲ್ವಾ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಎಲ್ಲರಿಗೂ ಕೂಡ ಒಂದು ಡೌಟ್ಸು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಈ ಒಂದು ವರ್ಕ್ನ ನೀವು ತೊಗೊಂಡು ಮಾಡಿದ್ದೇ ಆಯಿತು ಅಂತಂದರೆ, ಸೊ ಇಲ್ಲಿ ವಿತ್ ಪೇಮೆಂಟ್ ಸ್ಲಿಪ್ಪು ಕೂಡ ನಿಮಗೆ ಸಿಗುತ್ತೆ. ಆ ಒಂದು ಪೇಮೆಂಟ್ ಸ್ಲಿಪ್ಪು ಪ್ರೂಫ್ನೇ ನಾನು ಇಲ್ಲಿ ಶೋ ಮಾಡ್ತಾ ಇದ್ದೀನಿ. ಸೊ ಡೇಟಾ ಎಂಟ್ರಿ ವರ್ಕು ಕೂಡ ಅಷ್ಟೇ, ನೀವು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತೀರಾ, ಯಾವ ರೀತಿ ವರ್ಕ್ನ ಮಾಡ್ತೀರಾ, ಆ ರೀತಿ ನಿಮಗೆ ಪೇಔಟ್ ಸಿಗುತ್ತೆ. ಫರ್ 15,000 ರುಪೀಸ್ ಸ್ಯಾಲ್ರಿ ಇರುತ್ತೆ. ಹಾಗೆ ಒನ್ ಮೋರ್ ಪ್ರಾಜೆಕ್ಟ್ ಬಗ್ಗೆ ಹೇಳಿದೆ, ಹೆಲ್ಪಿಂಗ್ ಹ್ಯಾಂಡ್ಸ್ ಅಂತ ಹೇಳ್ಬಿಟ್ಟು. ಇದು ಕೂಡ ಲೀಗಲ್ ಆಗಿದೆ. ವಿತಿನ್ 15 ಡೇಸಿಂದ ಈ ಒಂದು ವರ್ಕ್ ಫ್ರಮ್ ಹೋಮ್ನ ಪ್ರೊವೈಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಇದು ಕೂಡ ಗೌರ್ಮೆಂಟ್ ರಿಜಿಸ್ಟರ್ಡ್ ಆಗಿದೆ, ಯಾವುದೇ ರೀತಿ ಭಯ ಬೇಡ ನಿಮಗೆ. ಸೊ ಇಲ್ಲಿ ಹೌಸ್ ವೈಫು ಸ್ಟೂಡೆಂಟ್ಸೇ ತುಂಬ ಜನ ವರ್ಕ್ ಮಾಡ್ತಿರುವಂಥದ್ದು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿ ಟೀಮ್ ವರ್ಕ್ನ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಹೌಸ್ ವೈಫ್ಗಿಂತ ತುಂಬ ಜನ ಲೇಡೀಸೇ ಇಲ್ಲಿ, ಅಂದರೆ ಸ್ಟೂಡೆಂಟ್ಸೇ ಇಲ್ಲಿ ವರ್ಕ್ ಮಾಡ್ತಿರುವುದು ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಪ್ರಾಜೆಕ್ಟ್ ಬಂದು 2.5 ಇಯರಿಂದ ಸಕ್ಸಸ್ಫುಲ್ ರನ್ ಆಗ್ತಾ ಬಂದಿದೆ. ಸೊ ಇದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಿರಿ ಎಂಟರ್ಪ್ರೈಸ್ ಮುಖಾಂತರ ನಾನು ಈ ಒಂದು ವರ್ಕ್ ಫ್ರಮ್ ಹೋಮ್ನ ಫ್ರಾಂಚೈಸಿ ಮುಖಾಂತರ ಪ್ರೊವೈಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಈ ಒಂದು ಕಂಪನಿನಲ್ಲಿ ತಾವು ಬೆಳೆದು ಬೇರೆಯವ್ರನ್ನ ಬೆಳೆಸೋದಲ್ಲದೆ ಬಿಟ್ಟು, ಸೊ ಬಡವ್ರ ಬಗ್ಗರುಗಳಿಗೆ, ಅಂದರೆ ಲೈಕ್ ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ, ಚಾರಿಟೇಬಲ್ ಟ್ರಸ್ಟ್ಗಳಿಗೂ ಕೂಡ ಅವರ ಕೈಲಾದಂಥ ಸಹಾಯವನ್ನು ಮಾಡ್ತಾರೆ. ಹಾಗೆ ನಿಮಗೆ ಯಾರಿಗಾದರೂ ಇಲ್ಲಿ ಸಹಾಯನ ಮಾಡಬೇಕು ಅಂತ ಅನ್ನೋದು ಮನೋಭಾವನೆ ಇತ್ತು ಅಂತಂದರೆ, ಡೆಫಿನೆಟ್ಲಿ ಈ ಒಂದು ಕಂಪ್ನಿನಲ್ಲಿ ನೀವು one of the client, one of the employee ಆಗಿದ್ದೀರಾ ಅಂತಂದರೆ ನಿಮಗೂ ಕೂಡ ಕಂಪನಿ ಫಂಡ್ ರಿಲೀಸ್ ಮಾಡುತ್ತೆ. ನೀವು ಕೂಡ ನಿಮ್ಮ ಕೈಲಾದಂಥ ನಿಮ್ಮ ಅಕ್ಕಪಕ್ಕದವರಿಗೆ ಸಹಾಯನ ಮಾಡ್ಬೋದು. ಇದು ಲೀಗಲ್ ಆಗಿ ಸರ್ಟಿಫೈಡ್ ಆಗಿದೆ ಅಂತ ಹೇಳ್ಬೋದು. ಎಷ್ಟೋ ಜನ ಇಲ್ಲಿ ತಮ್ಮ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಾನು ಪ್ರೊವೈಡ್ ಮಾಡಿದ ನಂತರ ಇಲ್ಲಿ ಬಂದು ಇನ್ಕಮ್ನ ತೊಗೊಂಡಿರುವಂಥವ್ರನ್ನೂ ಕೂಡ ನೀವು ಇಲ್ಲಿ ನೋಡ್ಬೋದು. ಕಳೆದ 24, ಅಂದರೆ ಇದು ವೀಕ್ಲಿ ಪೇಔಟ್ಸ್ ಆಗಿರೋದ್ರಿಂದ ಪ್ರತಿ ಸೋಮವಾರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಯಾವ ರೀತಿ ನಾನು ಪ್ರೊವೈಡ್ ಮಾಡಿದಂತಹ ವ್ಯಕ್ತಿಗಳು ವರ್ಕ್ ಮಾಡಿ ಪೇಮೆಂಟ್ಸ್ನ ತೊಗೊಂಡಿದ್ದಾರೆ ಅಂತೇಳಿ ಇಲ್ಲಿ ವಿತ್ ಪ್ರೂಫ್ನ ತೋರಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ 100% ವರ್ಕ್ ಇದೆ. ನೀವು 100% ಜೆನ್ಯೂನ್ ಆಗಿ ವರ್ಕ್ ಮಾಡಿದ್ದೀರ ಅಂದರೆ 100% ಸ್ಯಾಲ್ರಿ ಕೂಡ ನಿಮಗೆ ಸಿಗುತ್ತೆ.
I hope ಇವಾಗ ಎಲ್ರಿಗೂ ಕೂಡ ಒಂದು ನಂಬಿಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ನಿಮಗೆ ನಂಬಿಕೆ ಬಂದಿಲ್ಲ ಅಂದರೆ ದಯವಿಟ್ಟು ಈ ವರ್ಕ್ನ ತೊಗೊಂಡು ಮಾಡೋಕ್ಕೆ ಹೋಗಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಕಂಪ್ನಿನಲ್ಲೂ ಕೂಡ ಸ್ಟಾರ್ಟಿಂಗು ನಾನು ಕೂಡ ಒಂದು ಐಡಿನ ಒನ್ ಆಫ್ the employee ಆಗೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಒಂದು ಐಡಿನ ಹಾಕಿದ್ದೆ. ಯಾವ ರೀತಿ ಪೇಮೆಂಟ್ಸ್ ಎಲ್ಲ ಮಾಡ್ತಾರೆ, ಯಾವ ರೀತಿ ಪೇಔಟ್ಸ್ ಎಲ್ಲ ಸಿಗುತ್ತೆ ಇಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಇಲ್ಲಿ ಲೈವಲ್ಲಿ ನಿಮಗೆ ಶೋ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಕಂಪನಿ ವೆಬ್ಸೈಟ್ ಅನ್ನೋದನ್ನ ಪ್ರೊವೈಡ್ ಮಾಡಿರ್ತಾರೆ. ಹಾಗೆ ಇಲ್ಲಿ ಒಂದು ಐಡಿ ಪಾಸ್ವರ್ಡ್ ಅನ್ನೋದನ್ನ ಕೂಡ ಕೊಟ್ಟಿರ್ತಾರೆ. ಸೊ ಆ ಐಡಿ ಪಾಸ್ವರ್ಡ್ ಮುಖಾಂತರ ಸೊ ನಾವು ಲಾಗಿನ್ ಆಗಿದ್ದೀವಿ ಅಂದರೆ ನಾವು ಯಾವ ರೀತಿ ವರ್ಕ್ನ ಮಾಡ್ತಾ ಇದ್ದೀವಿ, ನಮ್ಗೆ ಯಾವ ರೀತಿ ಎಲ್ಲ ಪೇಔಟ್ಸ್ ಆಗುತ್ತೆ, ನಮ್ಮದು ಪೇಮೆಂಟ್ ಎಷ್ಟು ಬರುತ್ತೆ ಅನ್ನೋದು ಕೂಡ ಇಲ್ಲಿ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ವಿತ್ ನನ್ನ ನೇಮ್ ಜೊತೆಗೇ ಇಲ್ಲಿ ಯೂಸರ್ ಐಡಿ ಪಾಸ್ವರ್ಡ್ನ ಪ್ರೊವೈಡ್ ಮಾಡಿರ್ತಾರೆ. ಸೊ ನನ್ನ ಟೋಟಲ್ ಇನ್ಕಮು ₹4285. ಸೊ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಮ್ಮ ಪೇಔಟ್ಸ್ ಅನ್ನೋದನ್ನ ಕೊಡುತ್ತೆ. ಅಲ್ಲಿ ಟುಡೇ ಇನ್ಕಮ್ 0 ಇದೆ, ನಾವು ಅವತ್ತಿನ ವರ್ಕ್ ಏನು ಮಾಡ್ತೀವಿ ಅದನ್ನು ಶೋ ಮಾಡ್ತಾರೆ. ಕಮಿಷನ್ ವ್ಯಾಲೆಟಲ್ಲಿ ಬಂದು ವೀಕ್ಲಿ ವಾರ ಪೂರ್ತಿ ನಾವು ಏನು ವರ್ಕ್ ಮಾಡಿರ್ತೀವಿ ಆ ಒಂದು ಅಮೌಂಟು ಶೋ ಆಗುತ್ತೆ. ಸೊ ಟೋಟಲ್ ಇನ್ಕಮ್ ಬಂದು ನಾವು ಈ ಒಂದು ಕಂಪ್ನಿಗೆ ಜಾಯ್ನ್ ಆಗಿದ್ದರಿಂದ ಇವತ್ತಿನವರೆಗೂ ಎಷ್ಟು ಪೇಔಟ್ಸ್ನ ತೊಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿನ ಕೊಡ್ತಾರೆ. ಸೊ I hope ಈ ವಿಡಿಯೋ ಎಲ್ಲರಿಗೂ ಕೂಡ ಇವಾಗ ಒಂದು ಕ್ಲಾರಿಫೈ ಸಿಕ್ಕಿದೆ. ಇಲ್ಲಿ ವರ್ಕ್ನ ಮಾಡೋರಿಗೆ 100% ಸ್ಯಾಲ್ರಿನ ಸಿಗ್ತಿದೆ, ಕೊಡ್ತಿದ್ದಾರೆ ಅನ್ನೋದೊಂದು ನಂಬಿಕೆ ಬಂದಿದೆ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ವರ್ಕ್ ಮಾಡೋರ್ಗೆಲ್ಲರಿಗೂ ಕೂಡ ಬಂದು ವಿಡಿಯೋ ಕೊಡಿ ಅಂತ ನಾವು ಕೇಳೋಕ್ಕಾಗಲ್ಲ, because ಅದು ಅವರವರ ಪ್ರೈವಸಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಎಲ್ಲ ಪೇಮೆಂಟ್ಸ್ ಅನ್ನೋದು ಆಗುತ್ತೆ, ಯಾವ ರೀತಿ ಎಲ್ಲ ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ನಾನೇನು ಇಲ್ಲಿ ಸಾವಿರಾರು ಜನ ತೋರಿಸಿಲ್ಲ, ಇಲ್ಲ ನೂರಾರು ಜನ ತೋರಿಸಿಲ್ಲ. ನನ್ನಲ್ಲಿ ಬಂದು ವರ್ಕ್ನ ತೊಗೊಂಡು ನನ್ನನ್ನು ಟ್ರಸ್ಟ್ ಮಾಡಿ ಬಂದು ವರ್ಕ್ನ ಮಾಡಿ ಪೇಮೆಂಟ್ಸ್ ತೊಗೊಂಡಿರೋರ್ದಷ್ಟೇ ನಾನು ಇಲ್ಲಿ ಪೇಮೆಂಟ್ ಪ್ರೂಫ್ ತೋರಿಸಿರೋದು, ಓಕೆನಾ? ಸೊ ಇದು ಆಲ್ ಓವರ್ ಕರ್ನಾಟಕ ಇರ್ಬೋದು, ಬಟ್ ನನ್ನನ್ನು ಟ್ರಸ್ಟ್ ಮಾಡಿ ಬಂದಂತಹ ವ್ಯಕ್ತಿಗಳು ಯಾರು ವರ್ಕ್ ಮಾಡಿದಾರಲ್ಲ ಅವ್ರದ್ದಷ್ಟೇ ನಾನು ಪೇಮೆಂಟ್ ಸ್ಲಿಪ್ ಇಲ್ಲಿ ಶೋ ಮಾಡಿರೋದು, ಓಕೆನಾ? ಸೊ ಅದಕ್ಕೂ ಬಿಟ್ಟು ಬೇರೆ ಅಲ್ಲ, ಕಡಿಮೆ ಇನ್ಕಮ್ ಅವರು ಇದ್ದಾರೆ, ಜಾಸ್ತಿ ಇನ್ಕಮ್ನವರು ಇದ್ದಾರೆ, ಕಡಿಮೆ ಪೇಔಟ್ಸು ಇದೆ, ಜಾಸ್ತಿ ಪೇಔಟ್ಸು ಇದೆ. ಡಿಪೆಂಡ್ ಆಫ್ ಆನ್ ಅವ್ರ ವರ್ಕ್ ಮೇಲೆ ಇಲ್ಲಿ ಸ್ಯಾಲ್ರಿನ ಪ್ರೊವೈಡ್ ಮಾಡಲಾಗುತ್ತೆ. ಸೊ ಫ್ರೆಂಡ್ಸ್, ಎಲ್ರಿಗೂ ಕೂಡ ಒಂದು ಹೋಪ್, ಒಂದು ನಂಬಿಕೆ ಬಂದಿದೆ ಅಂತ ಅನ್ಕೋತೀನಿ. ಇನ್ನೂ ನಂಬಿಕೆ ಬಂದಿಲ್ಲ ಅಂತಂದರೆ ದಯವಿಟ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ, ಇನ್ನೂ ಸ್ವಲ್ಪ ದಿವಸ ವೆಯ್ಟ್ ಮಾಡಿ ತೊಗೊಳ್ಳಿ, ತೊಂದರೆ ಏನಿಲ್ಲ. ಸೊ ಫ್ರೆಂಡ್ಸ್, ಕೈ ಮುಗಿದು ಕೇಳ್ಕೊತೀನಿ, ನಿಜವಾಗ್ಲೂ ನಿಮ್ಮ ಕೈಲಿ ನೋಡಿ ಬೆಳೆಸೋಕ್ಕಾದರೆ ಬೆಳೆಸಿ, ಇಲ್ಲಾಂದರೆ ದಯವಿಟ್ಟು ಹೇಳ್ತೀನಿ, ಒಂದೊಂದು ಕಮೆಂಟ್ಗಳನ್ನ ಕೆಲವರು ಹಾಕ್ತಾರೆ ಎಲ್ಲರಿಗೂ, ಬಟ್ ಅದು ಜೆನ್ಯೂನ್ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. Because ಎಲ್ಲೋ ಒಂದು ಕಡೆ ಹೋಗಿ ಅಮೌಂಟ್ನ ಕಳ್ಕೊಂಡು ಬಂದು ಇಲ್ಲಿ ಹೆಂಗಿರುತ್ತಪ್ಪ ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಏನೇನೋ ಇಷ್ಟ ಬಂದಿದ್ದ ಕಮೆಂಟ್ಗಳಂತೂ ದಯವಿಟ್ಟು ಮಾಡಬೇಡಿ. ನಿಮ್ಗೆ ನೋಡೋಕೆ ಇಷ್ಟ ಇಲ್ವಾ, ನಮ್ಮ ವರ್ಕ್ ತೊಗೊಳಕ್ಕೆ ಇಷ್ಟ ಇಲ್ವಾ, ತೊಂದರೆನೇ ಇಲ್ಲ, ಸೈಲೆಂಟಾಗಿ ಸ್ಕ್ರಾಲ್ ಮಾಡಿಬಿಡಿ, ಮೇಲೆ ಹೋಗ್ಬಿಡಿ, ಬೇರೆ ಒಂದು ವಿಡಿಯೋ ಬರುತ್ತೆ, ಎಂಜಾಯ್ ಮಾಡಿ, ಯಾವುದಾದ್ರೂ ಒಂದು ಮ್ಯೂಸಿಕ್ ಬರುತ್ತೆ. ಬಟ್ ಆದರೆ ನೀವು ಹಾಕೋ ಒಂದೊಂದು ಕಮೆಂಟು ಕೂಡ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಒಬ್ಬರಿಗೆ ಸ್ಫೂರ್ತಿಯಾಗಿರಬೇಕು ಅಂತ ಹೇಳಿಬಿಟ್ಟು. ಸೊ ಫ್ರೆಂಡ್ಸ್, ನನ್ನಲ್ಲಿ ನಡೀತಿರುವಂಥ ಜೆನ್ಯೂನ್ ವರ್ಕ್ ಬಗ್ಗೆ ಅಷ್ಟೇ ನಾನು ಇಲ್ಲಿ ಪೇವರ್ಸ್ನ ತೋರಿಸಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಒಂದು ಪರ್ಸ್ನಲಿ ಆಸ್ ಎ ಸಿಸ್ಟರ್ ಇಲ್ಲ ಆಸ್ ಎ ಫ್ರೆಂಡಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮಲ್ಲೇ ಬಂದು ವರ್ಕ್ ಫ್ರಮ್ ಹೋಮ್ ತೊಗೊಳ್ಳಿ ಅಂತ ನಾನು ಹೇಳಲ್ಲ. ತುಂಬ ಸಾವಿರಾರು ಬರ್ತಿದೆ ನಿಮಗೆ ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ವರ್ಕ್ ಫ್ರಮ್ ಹೋಮು. ದಯವಿಟ್ಟು ಕೂತ್ಕೊಂಡು ಯೋಚನೆ ಮಾಡಿ, ನನಗೆ ಎಷ್ಟು ಟೈಮ್ ಇದೆ, ನನಗೆ ಎಷ್ಟು ಕಾಲಾವಕಾಶ ಇದೆ, ನಾನು ಎಷ್ಟು ಈ ವರ್ಕ್ನ ಮಾಡ್ಬೋದು, ಓಕೆನಾ, ಈ ವರ್ಕ್ನ ಮಾಡೋದ್ರಿಂದ ನಾನು ಎಷ್ಟು ಪೇಔಟ್ ದುಡಿಬೋದು ಅನ್ನೋದನ್ನ ಕೂತ್ಕೊಂಡು ಯೋಚನೆ ಮಾಡಿ ಪೇಷನ್ಸಿಂದ. ಹಾಗೆ ಆ ವರ್ಕ್ನ ನಿಮ್ಗೆ ಯಾವ ರೀತಿ ಪ್ರೊವೈಡ್ ಮಾಡ್ತಾರೆ ಅನ್ನೋದನ್ನ ಕೇಳಿ ತಿಳ್ಕೊಂಡು ಅದಾದ ನಂತರ ನಿಮ್ಗೆ ಇಷ್ಟ ಆದರೆ ಮಾತ್ರ ಜಾಯ್ನ್ ಆಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. I hope ಎಲ್ಲರ ಒಂದು ಕ್ಯೂರಿಯಾಸಿಟಿ ಕ್ವಶನ್ಸ್ಗೆ ಇವತ್ತು ಆನ್ಸರ್ ಸಿಕ್ಕಿದೆ. ಇದು ಜೆನ್ಯೂನ್ ಇದೆ ಇಲ್ಲ ಅನ್ನೋದು ತಮ್ಮೆಲ್ರಿಗೂ ಕೂಡ ಒಂದು ವಿತ್ ಪ್ರೂಫ್ ಮುಖಾಂತರ ನಾನು ಶೋ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. And thank you so much, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಇದೇ ಒಂದು ಪ್ರೀತಿ ವಿಶ್ವಾಸ ಕೊನೆವರೆಗೂ ಇರಲಿ, ಸದಾ ಇರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಆ್ಯಂಡ್ ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಮುಂದಿನ ವೀಡಿಯೋಗಳಲ್ಲೂ ಕೂಡ ಬರುವಂತಹ ಒಂದು ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಸೊ ಫ್ರೆಂಡ್ಸ್, ಅಟ್ ಪ್ರೆಸೆಂಟ್ ನಾನು ಮಾಡ್ತಿರುವಂಥದ್ದು 2 ಪ್ರಾಜೆಕ್ಟ್ ಮಾತ್ರ ಪ್ರೊವೈಡ್ ಮಾಡ್ತಿರುವಂಥದ್ದು. ಸೊ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಬೇರೆ ಪ್ರಾಜೆಕ್ಟ್ಗಳು ಬರುವಂಥದ್ದಿದೆ. ಸೊ ಈ ಜಾಬ್ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಆ ಜಾಬ್ನ ಖಂಡಿತವಾಗ್ಲೂ ನೀವು ತೊಗೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಫ್ರೆಂಡ್ಸ್, ನನಗೆ ತುಂಬ ಪ್ರಮೋಷನ್ಸ್ಗಳದ್ದು ವರ್ಕ್ ಫ್ರಮ್ ಹೋಮ್ದೇ ಬರ್ತಾ ಇದೆ. ಬಟ್ ಆದರೆ ಯಾವುದೇ ರೀತಿ ನಾನು ಪ್ರಮೋಷನ್ಸ್ಗಳನ್ನ ಮಾಡ್ತಾ ಇಲ್ಲ, because ನಾವೇ ವರ್ಕ್ ಫ್ರಮ್ ಹೋಮ್ನ ಪ್ರೊವೈಡ್ ಮಾಡ್ತಿರೋದ್ರಿಂದ. ಸೊ ಜನಗಳು ಎಲ್ಲೋ ಒಂದು ಕಡೆ ಅಮೌಂಟ್ಗಳನ್ನ ಕಟ್ಟಿ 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 ಮೋಸ ಆಗಿರೋದ್ರಿಂದ ಸೊ ನನಗೆ ಯಾವುದೇ ರೀತಿ ಪ್ರಮೋಷನ್ಸ್ನ ಮಾಡಲಿಕ್ಕೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ದಯವಿಟ್ಟು ಪ್ರಮೋಷನು ಕೊಟ್ಟಿರೋರು ರೆಸ್ಪಾನ್ಸ್ ಮಾಡಿಲ್ಲ ಅಂತೇಳಿ ದಯವಿಟ್ಟು ಬೈಕೋಬೇಡಿ. ಸೊ ಅರ್ಥ ಮಾಡ್ಕೋತೀರಾ I hope ನೀವೆಲ್ಲರೂ ಅಂತ ಅಂದ್ಕೊಂಡಿದ್ದೀನಿ. And thank you so much, love you all, bye bye.